Welcome to M G C Rakesh YouTube channel. Hi, ನಮಸ್ಕಾರ. ಮತ್ತೆ ಎಲ್ಲ ಹೇಗಿದ್ದೀರಿ? ಇವತ್ತು ನಾವು ಕುಂದಾಪುರ ಹತ್ರ ತಲ್ಲೂರಿಗೆ ಬಂದಿದ್ದೆ. ತಲ್ಲೂರು ಹತ್ರ ಕುಂತಿ ಅಮ್ಮನವರ ದೇವಸ್ಥಾನ ಇತ್ತಂಬ್ರ. ಆ ದೇವಸ್ಥಾನ ಕಾಂಬ ಬಂದಿತ್ತು ಗಾಣಿ. ಹಟ್ಟಿ ಅಂಗಡಿಗಿಂತ ಸ್ವಲ್ಪ ಹಿಂದೆ ಬರುತ್ತೆ ಈ ದೇವಸ್ಥಾನ. ಭಾರಿ ಫೇಮಸ್ ದೇವಸ್ಥಾನ ಅಂಬ್ರ. ಅದಕ್ಕೆ ಈ ದೇವಸ್ಥಾನ ಹೇಗಿತ್ತು ಕಾಮ ಅಂತ ಬಂದಿತ್ತು. ಹೋಯ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲಕ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಎಲ್ಲರಿಗೆ. ಬನ್ನಿ ಹಂಗಾರೆ ದೇವಸ್ಥಾನ ಒಳಗೆ ಹೋಗ್ಬೇಕ, ದೇವಸ್ಥಾನ ಇತಿಹಾಸ ಮತ್ತು ದೇವಸ್ಥಾನ ಬಗ್ಗೆ ಎಲ್ಲ ತಿಳ್ಕೊಂಬಕ. ಬನ್ನಿ ಒಳಗೆ ಹೋಗಪ್ಪ. ಫಸ್ಟ್ ದೇವ್ರಿಗೆ ಒಂದು ಕೈ ಮುಕ್ಕೊಂಡು ದೇವಸ್ಥಾನ ಒಳಗೆ ದೇವ್ರಿಗೆ ಕೈ ಮುಗು ಫಸ್ಟ್, ಮತ್ತು ಎಲ್ಲ ಇತಿಹಾಸ ಎಲ್ಲ ತಿಳ್ಕೊಂಬಕ.
ಈಗ ದೇವಸ್ಥಾನ ಒಳಗೆ ಹೋಗ್ಬೇಕ.
ಬೆಳಿಗ್ಗೆ ಆರು ಗಂಟೆ ಪೂಜೆ ಆಗ್ತದೆ.
ಹೌದಾ? ಹಾಂ ಹಾಂ.
ಹೌದು, ಬೆಳಗ್ಗೆ ಪೂಜೆ ಆರು ಗಂಟೆಗೆ.
ಆರು ಗಂಟೆಯಿಂದ ಬೆಳಗ್ಗೆ ಮಧ್ಯಾಹ್ನ.
ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ತನಕ.
ಹಾಂ, ಹೌದಾ?
ಮಂಗಳವಾರ ಮತ್ತು ಶುಕ್ರವಾರ ಜಾಸ್ತಿ.
ಹಾಂ
ಒಂದು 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 ಗಂಟೆ ಒಂದು ಗಂಟೆ.
ಹಾಂ,
ಅದಿಲ್ಲ ಅಂದರೆ ನಾಲ್ಕು ಗಂಟೆಗೆ ಬಂದು ಹಾಕಿ ಮತ್ತೆ ನಾಲ್ಕು ಐದು ಗಂಟೆ.
ಹೌದಾ? ಹಾಂ. ಇಲ್ಲಿ ಕಾಣಿ ದೇವರಿತ್ತು ದೇವಸ್ಥಾನ, ಭಾರಿ ಫೇಮಸ್ ದೇವಸ್ಥಾನ ಮಾತ್ರ ಕುಂತಿ ದೇವಸ್ಥಾನ ಅಂತ ಇದು. ಇದು <clears throat> Kundapura ಹಟ್ಟಿ ಅಂಗಡಿಗಿಂತ ಸ್ವಲ್ಪ ಹಿಂದೆ ಬರುತ್ತೆ ಇದು. ಕುಂದಾಪುರ ಹಟ್ಟಿ ಅಂಗಡಿಗಿಂತ ಹಿಂದೆ ಭಾರಿ ಫೇಮಸ್ ದೇವಸ್ಥಾನ. ಮತ್ತು ದೇವಸ್ಥಾನ ಹಿಂದೆ ದೇವ್ರ ದೇವ್ರ ಮೂರ್ತಿ ಹಿಂದೆ ಹುತ್ತ ಇತ್ತು ಮತ್ತು ದೇವ್ರದ್ದು. ಇದೆಲ್ಲ ನೀವು ಕಾಣ್ಲಕ್ಕೀಗ ಭಯಂಕರ ಫೇಮಸ್ ದೇವಸ್ಥಾನ. ಬಟ್ ದೇವಸ್ಥಾನ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿರ್ ಕಾಣಿ ಎಲ್ಲ.
ಮತ್ತೆ ಹೋಮ ಕೊಳ್ಳೆ ಇತ್ತು ನವರಾತ್ರಿ ತಾಯಿ.
ಹಾಂ, ಹೌದಾ? ಹಾಂ ಹಾಂ
ಹಾಂ, ಕೊಳ್ಳ ನವರಾತ್ರಿ ಗಣಹೋಮ ಗಿಣಹೋಮ ದೊಡ್ಡ ದೊಡ್ಡ ಪೂಜೆ ನಡೀತಾ ಇರ್ತದೆ.
ಹಾಂ ಹಾಂ
ಯಾಕಂದರೆ ಇಲ್ಲಿ ಹೆಣ್ಣು ಗಂಡು ನೆಂಟಸ್ಗೆ ಮತ್ತು ಪ್ರಸಾದ, ಎಲ್ಲೂ ಪ್ರಸಾದ ಆಗದೆ ಇಲ್ಲಿ ಪ್ರಸಾದ, ಈ ಕುಂತಿ ತಾಯಿಯಲ್ಲಿ ಪ್ರಸಾದ ಆಗುತ್ತೆ ಒಳ್ಳೆ ರೀತಿಯಲ್ಲಿ.
ಹಾಂ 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 ಹ್ಞೂ
ಮತ್ತು ನಂಬಿದಂಥ ದೇವರು ಭಾಳ ವರ್ಷದಿಂದ ಹಿಂದಿನ ಕಾಲದಿಂದ ಬಂದಂಥ ದೇವರಿದು. ಆದರೆ ಇಲ್ಲಿ ಭಕ್ತಾದಿಗಳು ಭಾಳ ಜನ ಬರ್ತಾರೆ.
ಹಾಂ
ಶಿವಮೊಗ್ಗ, ಬೆಳ್ತಂಗಡಿ, ಆಮೇಲೆ ಕೊಯ್ ಕೊಯಮತ್ತೂರು, ಅಲ್ಲಿಂದೆಲ್ಲ ಜನ ಭಾಳ ಬರ್ತಾರೆ.
ಹಾಂ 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 ಹಾಂ
ಬಳ್ಳಾರಿ ಅಲ್ಲಿಂದ ಜನ ಭಾಳ ಬರ್ತಾರೆ. ದೇವರು ಇದು ನಂಬಿದಂಥ ದೇವರು. ಏನೋ ನಿಮ್ಮ ಪ್ರ ಪ್ರಶ್ನೆ ಎಲ್ಲ ಆಗದಿದ್ರು ಇಲ್ಲಿ ತಾಯಿ ಮಾಡಿಕೊಡ್ತಾಳೆ.
ಹಾಂ ಹಾಂ.
ಯಾವುದೇ ಒಂದು ತೀರ್ಮಾನ ಬೇಕಾದ್ರೂ ತಾಯಿ ಮಾಡಿಕೊಡ್ತಾಳೆ.
ಭಟ್ರೆ, ಇದು ಜಾಗ ಯಾವ ಭಟ್ರೆ ಇದು?
ಅಷ್ಟು ಅಷ್ಟೊಂದು ನಂಬಿಕೆ ಇತ್ತು.
ಭಟ್ರೆ, ಇದು ಊರಿನ ಜಾಗ ತಲ್ಲೂರಲ್ಲ?
ತಲ್ಲೂರು ತಲ್ಲೂರು ಹಾಂ ತಲ್ಲೂರು ಹಟ್ಟಿ ಅಂಗಡಿ ರೋಡು.
ಹಾಂ ಹಾಂ, ಹೌದು.
ಹಾಂ,
ಮತ್ತು ಇದು ದೇವಸ್ಥಾನ ಹಿಂದೆ ಹುತ್ತ ಇತ್ತಲ್ಲ ಭಟ್ರೆ, ಅದೆಂತ ಅದ್ರ ಬಗ್ಗೆ?
ಹುತ್ತ ನಾಗದೇವ್ರದ್ದು, ಸುಬ್ರಹ್ಮಣ್ಯ ನಾಗದೇವ್ರ ಹುತ್ತ ಭಯಂಕರ ದೊಡ್ಡದಾಗಿ ಬೆಳೆದಿದೆ ಇಲ್ಲಿ.
ಹಾಂ ಹಾಂ ಹಾಂ
ಹೌದು, ಆ ಹುತ್ತದಲ್ಲಿ ಮೊದಲೆಲ್ಲ ಹಾವು ಬರ್ತಿತ್ತು, ಈಗ ಹಾವು ಬರೋದಿಲ್ಲ ಅಷ್ಟೊಂದು.
ಹಾಂ ಹಾಂ
ಹೌದು, ಈಗ ದೇವರು ಒಳ್ಳೆ ಮಾಡಿದಾನೆ.
ಹಾಂ, ಸರಿ.
ಹಾಂ, ದೇವ್ರಿಗೆ.
ಹಾಂ.
ಹಾಂ, ದೇವರು ದೇವ್ರದ್ದು ಬೇಡ್ಕೊಂಡು ಹೋದ್ರೆ, ಕುಂಕುಮಾರ್ಚನೆ ಯಾವ್ದು ಕೊಡ್ತಂತ ಬೇಡ್ಕೊಂಡು ಹೋದ್ರೆ ಕೂಡಲೇ ದೇವರು ಎಲ್ಲಿಂದಲೂ ನೆಂಟಸ್ಕೆ ಮಾಡ್ತಾರೆ.
ಹಾಂ. ಓ ಅಷ್ಟೇ.
ಹೌದು ಹೌದು, ಗಡ್ಡೆ
ಘಟಗಟ್ಟಿ ದೇವರಲ್ಲ, ಘಟಗಟ್ಟಿ ದೇವರು ಅದೇ. ಹ್ಞೂ.
ನೆಂಟಸ್ಗೆ ಎಲ್ಲ ಒಟ್ಟು ಮಾಡ್ತಾರೆ.
ಹಾಂ.
ಎಂಟು ಗಂಟೆ ನೆಂಟಸ್ಗೆ ಜಾಸ್ತಿ ಬರ್ತದೆ.
ಹೌದಾ?
ಹೌದು, ಅಂತ ಜಾಸ್ತಿ ಎಲ್ಲ ಪ್ರಸಾದ ಇಲ್ಲಿ ಪ್ರಸಾದ ಆಯಾತ್ ಕುಂತಿ ತಮ್ಮ ಕುಂತಿ ಅಮ್ಮನವರ ಪ್ರಸಾದ.
ಹಾಂ ಹಾಂ. ಹ್ಞೂ. ಹಾಂ. ಆಯ್ತು ಹೇಳಿ. ಹಾಂ. ಆಯ್ತು ಸರಿ.
ತಾಯಿ ಕುಂತಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಎಂದು ದೇವ್ರ ಹತ್ರ ಬೇಡ್ಕಂತ ಇವತ್ತಿನ ನಮ್ಮ ಈ ವಿಡಿಯೋ ಮುಗಿಸ್ತೈತು. ಎಲ್ಲರಿಗೂ ತಾಯಿ ಕುಂತಿ ಅಮ್ಮ ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವರು ಬೇಡ್ಕೊಂತಕ.